ಅವರಿಲ್ಲ ಅಂದ್ರೆ ನಮ್ಮ ಸಮಾಜಕ್ಕೆ ಯಾವುದೇ ಒಂದು ರೈಟು ರೈಟ್ಸು ಸಿಗ್ತಾ ಇಲ್ಲ. ಇವತ್ತು ನಮಗೆ ಎರಡು ಸಾವಿರ ವರ್ಷ ಗುಲಾಮಾಗಿ ಇದ್ದಿದ್ದು ನಾವು ಈ ಸಂವಿಧಾನದಿಂದಾನೇ ನಾವು ಈಕ್ವಲ್ ಆಗಿ ಸಿಕ್ಕಿದ್ದೀವಿ ನಾವು. ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿ ದಲಿತ ಅವ್ರಿಗೆ ರೈಟ್ಸ್ನ ಕೊಟ್ಟಿಲ್ಲ, ಎಲ್ಲ ವರ್ಗ ಅವ್ರಿಗೆ ರೈಟ್ಸ್ ಕೊಟ್ಟಿರೋರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ಸಂವಿಧಾನ ಅಡಿಯಲ್ಲಿ ನಮಗೆ ಹಕ್ಕನ್ನ ಸಿಕ್ಕಿದೆ. ಈ ಹಕ್ಕನ್ನ ಜಾರಿಗೆ ತಗೊಂಡು ಬರ್ಬೇಕಂದ್ರೆ ನಾವೆಲ್ಲರೂ ಯೂನಿಟ್ ಆಗಿರ್ಬೇಕು. ನಾವು ಯೂನಿಟ್ ಇಲ್ಲಾಂದ್ರೆ ತಿರ್ಗಾ ಮುಂದೆ ಬರೋಕ್ಕೆ ತುಂಬ ಕಷ್ಟ ಆಗುತ್ತೆ. ಮುಖ್ಯವಾದ ವೋಟಿಂಗ್ ಪವರ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದೊಡ್ಡ ಕೊಡುಗೆನ ನಮ್ಮ ಜನ ಆಗಲಿ, ನಮ್ಮ ಎಮ್ ಎಲ್ ಎ ಆಗಲಿ, ಎಂ ಪಿ ಆಗಲಿ, ಸಿ ಎಮ್ ಆಗಲಿ, ಈ ಓಟಿನ ಹಕ್ಕನ್ನ ತಗೊಂಡು ನಮ್ಮನ್ನೆಲ್ಲರನ್ನ ಮರ್ತೋಗ್ಬಿಡ್ತಾರೆ. ನಮ್ಮ ಜನಕ್ಕೆ ಸರಿಯಾದ ಪರಿವರ್ತನೆ ಸಿಗ್ತಾ ಇಲ್ಲ. ಆ ಸಿಗ್ಬೇಕಂದ್ರೆ ಪ್ರತಿ ಬೆಂಗಳೂರಿನಲ್ಲಿರುವ ಡಾಕ್ಟರ್ ಅಂಬೇಡ್ ಅಂಬೇಡ್ಕರ್ ಒಕ್ಕೂಟ ಸಮಿತಿನ ಒಂದು ಬಲವಾಗಿ ಮಾಡಿಕೊಂಡು ನಮ್ಮ ರೈಟ್ಸ್ನ ಕೇಳಬೇಕು. ಇವತ್ತು ನೋಡ್ಬೇಕಂದ್ರೆ ಬಾಬಾ ಸಾಹೇಬ್ ಹೇಳಿದ ಮಾತು ಶಿಕ್ಷಣ, ಸಂಘಟನೆ, ಹೋರಾಟ. ಆ ಶಿಕ್ಷಣ ಪಡೆದೇ ಇದ್ದು ಅರವತ್ತೇಳು ಪರ್ಸೆಂಟ್ ಕ್ರೈಮ್ ಬ್ರಾಂಚ್ ಯಾರ ಮೇಲಾಗಿದೆ ಅಂದರೆ ನಮ್ಮ ಜನ ಮೇಲಾಗಿದೆ. ಯಾಕಂದರೆ ನಾವು ಯೂನಿಟ್ ಇಲ್ಲ, ಯೂನಿಟ್ ಬರಬೇಕು. ಈ ಒಂದು ನ್ಯೂಸ್ನ ಇಡೀ ಕರ್ನಾಟಕಕ್ಕೆ ತಟ್ಟಬೇಕಂತ ಕೇಳ್ಕೊಳ್ತೀನಿ ನಾನು. ಎಲ್ಲರೂ ಒಕ್ಕೂಟಾಗಿರೋಣ. ಸಾಯ ಬಾಳೋದು ಒಂದ್ಸತಿ, ಬಾಳೋದು ನೂರು ವರ್ಷ ನೂರು ವರ್ಷ, ಆದರೆ ಸಾಯೋದು ಡೆಫಿನೆಟು. ಹೋಗುವಾಗ ಏನು ತಗೊಂಡೋಗಲ್ಲ. ಅದೇ ರೀತಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಪರಿವರ್ತನೆ ಆಗುವಾಗ ಒಂದು ಮಾತು ಕೊಡುಗೆ ಹೇಳ್ತಾರೆ, ನಾನು ಓದಿರೋರಿಗೆ ಸಮಾನತೆ ಕೊಟ್ಟಿದ್ದೀನಿ, ಓದಿ ಇಲ್ದೇ ಇರೋರಿಗೆ ನಾನು ಕೊಟ್ಟಿಲ್ಲ, ನನ್ನ ಕೈನಲ್ಲಿ ಆಗಿಲ್ಲ, ಅದು ಓದಿ ಮುಂದೆ ಬಂದಿರೋರು ಕೊಡ್ತಾರಂತ ನಾನು ತಿಳ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ದಯಮಾಡಿ ಕರ್ನಾಟಕದಲ್ಲಿ ಇರುವ ಅರವತ್ತೆಂಟು ಪರ್ಸೆಂಟ್ ಎಮ್ ಎಲ್ ಎ, ನಾಲ್ಕು percent M P, cabinet minister, R minister, ಇವರೆಲ್ಲ ನಮ್ಮ ಸಮಾಜಕ್ಕೆ ಕೊಡುಗೆ ಮಾಡೋಕ್ಕೆ ಬಂದಿಲ್ಲ ಅಂದರೆ ಅವ್ರು ಹುಟ್ಟಿದ್ದು ವೇಸ್ಟ್ ಅಂತ ಈ ಒಂದು ಪರಿವರ್ತನಾ ದಿನ ಪರವಾಗಿ ನಾನು ಕೇಳ್ಕೊಳ್ತೀನಿ, ಡಿಮಾಂಡ್ನ ಇಡ್ತೀನಿ ಅಂತ ಕೇಳ್ಕೊಂಡು ನನಗೆ ಇಷ್ಟೊತ್ತು ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರುವ ಎಲ್ಲರಿಗೂ ಜೈ ಭೀಮ್ ಹೇಳ್ತಾ ನಮ್ಮ ಪೂಬಾಲು, ಗಣೇಶು, ಸರವಣ ಮತ್ತು ರಾಜೇಂದ್ರನು ಮತ್ತು ಶಿವ ಮತ್ತು ಮುಖ್ಯವಾದ ಶಾಕು ನಾರಾಯಣಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಜೈ ಭೀಮ್.